ಶ್ರೀನಿವಾಸಪುರದ ಶಂಕರಮಠ ವೃತ್ತದಲ್ಲಿರುವ ಆಂಜನೇಯ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಿದ್ಧತೆಗಳು ನಡೀತಾ ಇದೆ. ಪೂರ್ವಭಾವಿಯಾಗಿ ನಾನು ಒಂದು ಕೆಲವು ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಸಿದ್ಧತೆಯನ್ನು ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ನೋಡಿ, ಹೂವುಗಳಿಟ್ಟಿರುವಂಥದ್ದು, ಟಾರ್ಪಲ್ಗಳಿಟ್ಟಿರುವಂಥದ್ದು, ಮಂಟಪ, ಟೇಬಲ್ಸು ಇವೆಲ್ಲನೂ ಸಹಜ, ಎಲ್ಲ ದೇವಸ್ಥಾನದಲ್ಲಿ ಇರುತ್ತೆ. ಒಬ್ಬರನ್ನು ಯಾರೋ ಕಾಣ್ತಿದ್ದಾರೆ, ಅವ್ರನ್ನ ಇಂಟರ್ವ್ಯೂ ಮಾಡಿ ಸಿದ್ಧತೆ ಮಾಡ್ತಾ ಇದ್ದೀರಪ್ಪ.
ಅದೇ ವೈಕುಂಠ ಏಕಾದಶಿಗೆಲ್ಲಾನು ಇವಾಗ ಸಿದ್ಧತೆ ಮಾಡಬೇಕಲ್ಲ.
ಹಾಂ, ನಾಳೆ ಅದ್ಧೂರಿಯಾಗಿ ಚೆನ್ನಾಗಿರತ್ತೆ.
ಹ್ಞೂ, ನಾಳೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಏನೇನು ಪ್ಲ್ಯಾನ್ ಇಟ್ಕೊಂಡಿದ್ದೀರಿ?
ಅದೇ ವೈಕುಂಠ ಏಕಾದಶಿ ಇದ್ದು.
ಏನು ಪ್ರಸಾದ ಏನು?
ಹಾಂ, ಲಾಡು.
ಲಾಡು. ಹ್ಞೂ
ಮಂಗಮ್ಮ ಇವರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಹಿಂದ್ಗಡೆ ಈ ಕಡೆಯಿಂದ ಹೋಗ್ತಾ ಇದ್ರೆ ಶ್ರೀರಾಮಚಂದ್ರ ಇದ್ದಾರೆ ಅಲ್ಲೇ.
ಹ್ಞೂ ಹ್ಞೂ
ಇವೆಲ್ಲ ಇವತ್ತು ಸಿದ್ಧತೆ.
ಸಿದ್ಧತೆ ಮಾಡ್ತೀವಿ. ಎಷ್ಟು ಜನ ಮಾಡ್ತಾ ಇದ್ದೀರಿ?
ಅನಂತ ಪದ್ಮನಾಭ ಏನೆಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಜನ ಇಪ್ಪತ್ತು ಜನ
ಇಪ್ಪತ್ತು ಜನ. ಹ್ಞೂ, ಇಪ್ಪತ್ತು ಜನ. ಇದಕ್ಕೆಲ್ಲನೂ ಆರ್ಥಿಕ ಸೌಲಭ್ಯ ಹೇಗಪ್ಪ?
ಎಲ್ಲ ಅವರೇ. ಬಿ ಎಲ್ ಸೂರ್ಯನಾರಾಯಣ ಅವರು.
ಹಾಂ
ಹ್ಮ್ ಎಲ್ಲ ಅವ್ರದ್ದೇ, ಸ್ವಂತ ಏನೋ ಅವ್ರದ್ದೇ, ಎಲ್ಲ ಆರ್ಥಿಕ ಏನೋ ಎಲ್ಲ ಅವರೇ, ಎಲ್ಲ ಎಲ್ಲ ಅವ್ರದ್ದೇ, ಎಲ್ಲ ಪ್ರತಿಯೊಂದು ಅವರೇ ಇಲ್ಲಿದ್ದು ಖುದ್ದ ಮಾಡಿಸೋದು.
ಹ್ಞೂ ಪ್ರಸಾದ ಎಲ್ಲ ಸಮೇತ ಇಲ್ಲಿ ಪ್ಲ್ಯಾನು ಎಲ್ಲನೂ. ಹಾಂ, ಕ್ರಿಯಾಕರ್ತ ಎಲ್ಲನೂ ಅವರೇ.
ಕ್ರಿಯಾಕರ್ತ ಎಲ್ಲ ಅವರೇ.
ಹ್ಞೂ, ಅವ್ರ ದೇವ್ರು ಒಳ್ಳೇದು ಮಾಡಲಿ ಅಲ್ವಾ?
ಹ್ಮ್ ಎ ಟು ಜೆಡ್. ಆರೋಗ್ಯ ಮೈನ್ ಆರೋಗ್ಯ ಕೊಟ್ಟಿದ್ದಾರೆ ಅವ್ರಿಗೆ, ಅದು ಬೇಕಾಗಿರೋದು.
ಕೊಡಲಿ ಅದು. ಹೌದು, ವೆರಿ ಗುಡ್.
ಹಾಂ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ಒಂದು ವಿಡಿಯೋ ಹಾಕಿ ತೋರಿಸ್ತೇನೆ. ನಮಸ್ಕಾರ.